ಆಲೂರು ತಾಲೂಕಿನ ಕೆಂಚಮ್ಮನ ಹೊಸಕೋಟೆ ಹೋಬಳಿ ಕೆಂಚಮ್ಮ ದೇವಿ ದೇವಸ್ಥಾನ ಸನ್ನಿಧಿಯಲ್ಲಿ ಇಂದು ಬಿಜೆಪಿ ಕಾರ್ಯಕರ್ತರು ಸೇರಿಕೊಂಡು ಬಿಜೆಪಿ ಗೆಲ್ಲಿಸಿ ದೇಶ ಉಳಿಸಿ ದೇಶದ ಅಭಿವೃದ್ಧಿಗಾಗಿ ಮತ್ತೊಮ್ಮೆ ಮೋದಿಜಿ ಅವರ ಸಂಕಲ್ಪದೊಂದಿಗೆ ಮಗ್ಗೆ ಮಹಾಶಕ್ತಿ ಕೇಂದ್ರದ ವ್ಯಾಪ್ತಿಗೆ ಬರುವಂತಹ ಬೂತ್ಗಳಿಗೆ ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನು ದೇವಿ ಸನ್ನಿಧಾನದಲ್ಲಿ ಪೂಜೆ ಮಾಡಿಸಿ ಎಲ್ಲರಿಗೂ ಕ್ಯಾಲೆಂಡರ್ ವಿತರಣೆ ಮಾಡುವ ಮುಖಾಂತರ ಶ್ರೀಯುತರಾದ ಕಟ್ಟೆಗದ್ದೆ ನಾಗರಾಜ್ರವರು ಸಾಮಾಜಿಕ ಸೇವೆ ಕಾರ್ಯನಿರ್ವಹಿಸುವಲ್ಲಿ ಸಕ್ರಿಯರಾಗಿದ್ದಾರೆ ಎಂದು ಬಿಜೆಪಿ ಕಾರ್ಯಕರ್ತರು ವಾಹಿನಿ ಜೊತೆಗೆ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. Shanta Niluvagilu, N K S T V four news, Aluru.
ಇವತ್ತಿನ ದಿನ ಏನು ವಿಶೇಷವಾಗಿ ಅಂದರೆ, ಹೊಸ ನಮಗೆ ಯಾವಾಗಲೂ ಕ್ಯಾಲೆಂಡರ್ ಪ್ರಕಾರವಾಗಿ ಜನವರಿ ತಿಂಗಳಲ್ಲಿ ಹೊಸ ವರ್ಷ ಆಚರಿಸ್ತೀವಿ. ನಮಗೆ ಯುಗಾದಿ ಇರೋದ್ರಿಂದ ಹಿಂದೂಗಳ ಸಂಪ್ರದಾಯವಾಗಿ ಇವತ್ತು ನಮ್ಮ ಕಟಗದ ನಾಗರಾಜಣ್ಣವರು ಸಮಾಜ ಸೇವಕರಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರು ನಮ್ಮ ಎಲ್ಲ ಕುಂದು ಕೊರತೆಗಳಿಗೆಲ್ಲ ಸ್ಪಂದಿಸ್ತಾ ಇದ್ದಾರೆ. ಮತ್ತು ನಮ್ಮ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಚುನಾಯಿತರಾಗಿ ಬರಬೇಕು ಅಂತೇಳಿ ನಮ್ಮ ಯುವಕ ಸಂಘನ ಎಲ್ಲರನ್ನು ಬೆಳೆಸ್ ಯುವಕರನ್ನೆಲ್ಲ ಬೆಳೆಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಕಟಗದ ಮಂಜಣ್ಣವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಅದರಲ್ಲಿ ವಿಶೇಷ ಏನೆಂದರೆ, ನಮ್ಮ ಎಲ್ಲ ಸ್ಪ ಕಷ್ಟ ಸುಖಗಳಿಗೆ ಅವರು ಇಮಿಡಿಯೇಟಾಗಿ ಸ್ಪಂದಿಸ್ತಾ ಇರೋದ್ರಿಂದ ನಮಗೆ ಅವರು ನಮ್ಮ ಸಮಾಜ ಸೇವಕರಾಗಿ, ನಮ್ಮ ಲೀಡರಾಗಿ ಎಲ್ಲವಕ್ಕೂ ನಮಗೆ ಬೆಳೀತಾ ಇದ್ದಾರೆ, ನಮಗೆ ಸ್ಪಂದಿಸ್ತಾ ಇದ್ದಾರೆ. ಮೈನ್ ಇಂಪಾರ್ಟೆಂಟಾಗಿ ನಾವೇನೇ ಎಷ್ಟೇ ಕಷ್ಟ ಎಷ್ಟೇ ಕಷ್ಟ ಸಮಯದಲ್ಲಿ ಫೋನ್ ಮಾಡಿದ್ರೆ ಇಮಿಡಿಯೇಟಾಗಿ ಬಂದು ಸ್ಪಂದಿಸೋದಾಗಲಿ, ಫೋನ್ ಮಾಡೋದಾಗಲಿ, ಅದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅವರು ನಮ್ಮ ಸಮಾಜ ಸೇವಕರಾಗಿ ಬೆಳೀಲಿ ಅಂತ ನಮ್ಮೆಲ್ಲ ಆಸೆ.
ಇಂದು ನಮ್ಮ ಕೆಂಚಮ್ಮ ದೇವಸ್ಥಾನದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅಭಿಮಾನಿ ಬಳಗದಿಂದ ಒಂದು ಬೂತ್ ಕಮಿಟಿ, ಏನು ಮೋದಿನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು, ನಮ್ಮ ದೇಶ ಸುರಕ್ಷಿತವಾಗಿರಬೇಕು ಅಂತ ಏನು ಒಪ್ಕೊಂಡಿರ್ತಕ್ಕಂಥ ಒಂದು ಯುವ ಜನತೆ ಇದೆ. ಆ ಯುವ ಜನತೆಗೆ ಮೋದಿನ ಬಗ್ಗೆ ಎಷ್ಟು ಪ್ರಚಾರ ಮಾಡಿದ್ರೂ ಸಾಲದು ಅನ್ನೋದು ಒಂದು ಮಿಡಿತ ಇರುತ್ತೆ. ಆ ಮಿಡಿತದ ಅಂಗವಾಗಿ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿಯನ್ನು ನಾವು ಹೊಸ ವರ್ಷ ಅನ್ನೋ ರೀತಿ ಆಚರಣೆ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಜನಗಳ ದಿನನಿತ್ಯ ದಿನಚರಿಗಳು ಎಲ್ಲ ಒಂದು ಆಧ್ಯಾತ್ಮಿಕವಾಗಿ ಪಂಚಾಂಗದಲ್ಲಿ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳು ನಡೆನುಡಿಗಳು ಇರೋದ್ರಿಂದ ಏನು ಮುಂಚಿತವಾಗಿ ಯುಗಾದಿ ಬರೋ ಮುಂಚಿತವಾಗಿ ಜನವರಿಯಿಂದ ಏನು ಇಂಗ್ಲೀಷು ಪದ್ಧತಿಯಲ್ಲಿ ಸ್ಟಾರ್ಟ್ ಆಗ್ತಕ್ಕಂಥ ಒಂದು ಪಂಚಾಂಗದ ಕ್ಯಾಲೆಂಡ್ರನ್ನು ಪ್ರತಿ ಬೂತ್ ಕಮಿಟಿಯ ಮನೆ ಮನೆಗಳಿಗೆ ತಲುಪಿಸಿ, ಏನು ಕುಂದೂರು ಹೋಬ್ಳಿ ಮತ್ತು ಮಗ್ಗೆ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿ ಕೆ ಮಲ್ಲಾಪುರ ಪಂಚಾಯತಿ ಇರ್ಬೋದು, ಕದಾಳ ಪಂಚಾಯತಿ ಇರ್ಬೋದು, ಹಂಚೂರು ಪಂಚಾಯತಿ ಇರ್ಬೋದು, ಕುಂದೂರು, ಗಂಜಿಗೆರೆ, ಹೀಗೆ ಇವೆರಡು ಈ ಭಾಗದ ಎರಡು ಹೋಬ್ಳಿ ಬೂತ್ಗಳಿಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ರಾಷ್ಟ್ರಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಯಾವುದೇ ರೀತಿ ಅವಘಡಗಳು ಸೃಷ್ಟಿಯಾಗದೇ ಇರಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕೆಂಚಮ್ಮ ತಾಯಿ ಒಂದು ಆಶೀರ್ವಾದ ಇರಲಿ ಅನ್ನೋ ಒಂದು.